ಇದಕ್ಕೊಂದು, ಯಾಕಂದರೆ ಇದರಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಯಾರು ಯಾರು ಬೇಕಾದರೂ ಇರಲಿ ಇದರಲ್ಲಿ. ಇದಕ್ಕೆ ಒಂದು ಸತ್ಯ ಅಥವಾ ಅಸತ್ಯ ಎರಡರ ಮಧ್ಯೆ ಇದು ತನಿಖೆ ಆಗಲೇಬೇಕು. ಆಮೇಲೆ ಅದು ಸತ್ಯವಾಗಿದ್ದರೆ ಆ ಎಲ್ಲ ಕಳ್ಕೊಂಡಂಥ ಪರಿವಾರ, ತಂದೆ ತಾಯಿ ಮತ್ತು ಸತ್ತಂಥ ಆ ಮುಗ್ಧ ಜೀವಗಳು, ಅವರಿಗೆ ನ್ಯಾಯ ಸಿಗಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಇದಕ್ಕೆ SIT ರಚನೆ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮನಸ್ಸು ಶುದ್ಧಿ ಇಲ್ಲದೆ ಮಂತ್ರಾಲಯಕ್ಕೆ ಹೋದರೆ ದೇವರು ಮೆಚ್ಚುವನು. ಧರ್ಮದ ನಡೆ ಇಲ್ಲದೆ ಧರ್ಮಸ್ಥಳಕ್ಕೆ ಹೋದರೆ ದೇವರು ಮೆಚ್ಚುವನು. ಶಾಂತಿ ಭಗ್ನ ಮಾಡಿ ಶಬರಿಮಲೆಗೆ ಹೋದರೆ ದೇವರು ಮೆಚ್ಚುವನು. ತಿರುಚಿ ಮಾತನಾಡಿ ತಿರುಪತಿಗೆ ಹೋದರೆ ದೇವರು ಮೆಚ್ಚುವನೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಸೌಜನ್ಯ ಪ್ರಕರಣದ ವಿಚಾರವಾಗಿ ಈ ವಿಡಿಯೋವನ್ನು ನಿಮಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ನಾವು ಯಾವಾಗಲೂ ಸತ್ಯದ ಕಡೆ. 17 ವರ್ಷದ ಸೌಜನ್ಯನ ಆ ಒಂದು ಅದನ್ನು ಹೇಳಲಿಕ್ಕೂ ಅಸಹ್ಯ ಆಗುತ್ತೆ, ಆ ರೀತಿ ಮಾಡಿರ್ತಕ್ಕಂಥ ಕೊಲೆ ಪಾತಕರ ಬಗ್ಗೆ. ಇಲ್ಲಿ ಮನೆಯ ಯಜಮಾನ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹೊರತು ಅವನೇ ತಪ್ಪು ಮಾಡಿದ್ದಾನೆ ಅಂತ ಯಾರು ಹೇಳ್ತಾ ಇಲ್ಲ. ಬಟ್ ಇಲ್ಲಿ ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೊರಟಿರ್ತಕ್ಕಂಥ ದೊಡ್ಡವ್ರಿಗೆ ಇದು ಒಂದು ಪ್ರಶ್ನೆಯಾಗಿಯೇ ಉಳಿಯುತ್ತೆ. ಯಾರೇ ಆಗಿರ್ಲಿ, ಮನುಷ್ಯ ಜನ್ಮದಲ್ಲಿ ಬಡವ ಶ್ರೀಮಂತ ಆಗೋದು ಕಾಮನ್ನು. ಬಟ್ ಶ್ರೀಮಂತ ಹುಟ್ಟಿನಿಂದಲೇ ಶ್ರೀಮಂತ ಆದ್ರೆ ಏನ್ ಸಮಸ್ಯೆ ಇಲ್ಲ. ಈ ಮಧ್ಯಸ್ಥಿಕೆಯ ಅರ್ಧಂಬರ್ಧ ನಡು ವಯಸ್ಸಿನಲ್ಲಿ ಸಿಕ್ಕಿರ್ತಕ್ಕಂಥ ಶ್ರೀಮಂತಿಕೆ ಶಾಶ್ವತವಾಗಿರುವುದಿಲ್ಲ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಏನು ಧರ್ಮಸ್ಥಳದ ವಿಚಾರವಾಗಿ ಅವರನ್ನ ಉಳಿಸ್ಲಿಕ್ಕೆ ಇಡೀ ರಾಜಕೀಯ ಪಕ್ಷಗಳು ಎಷ್ಟು ಒಡೆದಾಡ್ತಾ ಇದ್ದಾವೆ ಅಂತ ಹತ್ರ ಇರುವವರು ಮಾತ್ರ ಗೊತ್ತಾಗ್ತಾ ಇದೆ. ಸತ್ಯ ವಿಚಾರಗಳನ್ನ ಬಿಚ್ಚಿಡುವ ಪ್ರಯತ್ನದಲ್ಲಿರ್ತಕ್ಕಂಥ ಸಾಮಾಜಿಕ ಜಾಲತಾಣದ ಜಾತಕವನ್ನೇ ಬಿಚ್ಚಿಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಕಟ್ಟಿ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸತ್ಯದ ಪರವಾಗಿ ಹೋರಾಟ ಮಾಡುವಂತವ್ರನ್ನ ಕಟ್ಟಿ ಹಾಕುವಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ ಇಲಾಖೆಯ ಗೃಹ ಮಂತ್ರಿಗಳೇ, ಕರ್ನಾಟಕಕ್ಕೆ ಹೊಸ ಸಿಎಂ ಆಗ್ಬೇಕು ಅಂತ ಕನಸ್ಕೊಂಡಿರ್ತಕ್ಕಂಥ DCM Shivakumar ಅವರೇ, SIT ಮುಖ್ಯಸ್ಥರ ಹತ್ರ ಏನ್ ಮಾತಾಡಿದ್ರಿ ನೀವು? ಸಿಎಂ ಆಗಿ ಸ್ವಾಮಿ, ಸಿಎಂ ಆಗ್ಲಿಕ್ಕೆ ಇಲ್ಲಿ ಯಾರಪ್ಪನ ಬೇಕಾಗಿಲ್ಲ. ನೀವುಂಟು, ಹೈಕಮಾಂಡ್ ಉಂಟು. ಜನರಿಗೆ ಯಾರೇ ಒಬ್ಬ ವ್ಯಕ್ತಿ ಬಂದ್ರು ಸಮೇತನ ಅವರಿಂದ ಒಳ್ಳೆಯದನ್ನ ಮಾಡಬೇಕು, ಒಳ್ಳೆಯದನ್ನ ಮಾಡಿಸ್ಕೋಬೇಕು ಅನ್ನೋದೇ ಜನರ ಅಭಿಪ್ರಾಯವಾಗಿರುತ್ತದೆ. ಇಲ್ಲಿ ಹೆಸರಿಗಷ್ಟೇ ಜನಾಭಿಪ್ರಾಯ. ಎಷ್ಟು ಅದು ಏನೋ ಹೇಳ್ತಾರೆ, ಬಹಳ ಸಿಂಪ್ಲಿ ಮ್ಯಾಥಮೆಟಿಕ್ಸ್ ಅಂತ ಹೇಳ್ತಾರೆ. ಬಹಳ ಲಾಂಗ್ ಹೋಗಿ ಎಳ್ಕೊಂಡ್ ಬರೋದ್ಕಿಂತ, ಅಂದ್ರೆ ಕಂಕಣ ಸುತ್ತಿ, ಮೈಲಾರದ ಕಂಕಣ ಸುತ್ತಿ ಮೈಲಾರ ದೇವಸ್ಥಾನದ ಒಳಗ್ ಬಂದ್ರು ಅಂತಾರಲ್ಲ, ಹಂಗೆ ನೀವು ಗಣಪತಿ ತರ ಯೋಚನೆ ಮಾಡಿ. ತಂದೆ ತಾಯಿಯನ್ನೇ ಸುತ್ತಿ ಭೂಲೋಕವನ್ನೇ ಸುತ್ತಿ ಬಂದೆ ಅಂತ ಹೇಳ್ತಾರಲ್ಲ, ಹಂಗೆ ಸಿಂಪಲ್ ಆಗಿರ್ತಕ್ಕಂಥದ್ದನ್ನ ಪೊಲೀಸ್ನವರು ಆರೋಪ ಮಾಡಬಹುದೇ ಹೊರತು ಅಪರಾಧಿ ಮಾಡಕ್ಕಾಗಲ್ಲ ಅಂತ ಗೊತ್ತಾಗ್ತಾನೆ ಇಲ್ವಿ? SIT ತನಿಖೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದವರು ಸೃಷ್ಟಿ ಮಾಡಿರುವ, ರಾಜ್ಯ ಸರ್ಕಾರದವರು ಸಂಸ್ಥೆ ಮಾಡಿರುವ, ರಾಜ್ಯ ಸರ್ಕಾರದವರ ಕೈಯಲ್ಲಿರ್ತಕ್ಕಂಥ ಒಂದು ಇಲಾಖೆ, ಕರೆಕ್ಟಾ? ಅದನ್ನ SIT ಮುಖ್ಯಸ್ಥರಿಗೆ ಹೇಳ್ತಾರೆ DKಶಿ ಅವರು ಕರೆ ಮಾಡಿ. ಏನಂತ ಹೇಳ್ತಾರೆ DKಶಿ ಅವರು SIT ಮುಖ್ಯಸ್ಥರಿಗೆ ಏನಂತ ಹೇಳ್ತಾರೆ? ನೀವು ಅದರಿಂದ ದೂರ ಇರಿ. ಕರೆಕ್ಟ್ರಾ DKಶಿ ಅವರೇ? ಏನಂತ ಹೇಳಿದೀರಾ ನೀವು ಅವರಿಗೆ? ಈ ಸಂದರ್ಭದಲ್ಲಿ SIT ಮುಖ್ಯಸ್ಥರಾದ ನೋಡಿ, ಇಲ್ಲಿ ಬಹಳ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಬರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗುತ್ತೆ. ಸೌಜನ್ಯಗಟ್ಟು ನ್ಯಾಯ ಸಿಗುತ್ತೆ, ಬಟ್ ಇಲ್ಲಿ ಸ್ವಲ್ಪ ಪ್ರಣಬ್ ಮೊಹಂತಿಯವರಿಗೆ ದಿಗ್ಬಂಧನ ಹಾಕಿದ್ದಾರೆ ನಮ್ಮ ಲೇಡಿ ಮಾಸ್ಟರ್. ಇವತ್ತು ನಾವು ಹೇಳ್ತೀವಿ, ನಮ್ಮ ಚೌಧರಿ ಮೇಡಮ್, ಯಾರು ಚೌಧರಿ ಮೇಡಮ್ ಅವ್ರ ಬಗ್ಗೆ ನಾವು ಬಹಳ, ಆಯೋಗದ ಮೇಡಮ್ ಅವ್ರ ಬಗ್ಗೆ ಬಹಳ ನಾವು ಹೇಳಲೇಬೇಕು. ಮಹಿಳಾ ಆಯೋಗದೊಂದಿಗೆ ಕರ್ನಾಟಕ ಧರ್ಮಸ್ಥಳದಲ್ಲಿ ನೂರಾರು ಅತ್ಯಾಚಾರ ಕೊಲೆ ಆಗಿದೆ. ಆ ಕೊಲೆಗೆ ನ್ಯಾಯ ಸಿಗುವವರೆಗೂ ನಾವು ಹಿಂದೆ ಸರಿಯುವುದಿಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕೇ ಬೇಕು. ಹಾಗೆ ಅಲ್ಲಿ ಸತ್ತ ಎಲ್ಲ ಸಾವಿಗೂ ನ್ಯಾಯ ದೊರಕಿಸಿಕೊಡಬೇಕು. ಈ ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಒಕ್ಕೂಟ ನಡೆ ದಿಟ್ಟತನದಿಂದ ಕೂಡಿದೆ. ಸರ್ಕಾರ ಮತ್ತು SIT ಈ ನಿಟ್ಟಿನಲ್ಲಿ ನ್ಯಾಯ ಒದಗಿಸಬೇಕು. ಸರೋಜ ಪೂಜಾರಿ ಬೈಂದೂರ್. ಕೊಂದವರು ಯಾರು?
ಅವ್ರಿಗೆ ಅಷ್ಟೇ ಬೇಕಾಗಿರೋದು. ಇವತ್ತು ದೊಡ್ಡವ್ರು ಕೊಂದಿದ್ದಾರೆ ಅಂತ ಹೇಳ್ತಾರೋ, ಚಿಕ್ಕವ್ರು ಕೊಂದಿದ್ದಾರೆ ಅಂತ ಅವ್ರು ಹೇಳ್ತಾ ಇಲ್ಲ. ಅದೇ ರೀತಿಯಾಗಿ ಶಶಿಕಲಾ ಶೆಟ್ಟಿ ಅವರು ಸಹ ಹೇಳಿದ್ದಾರೆ. ಡಾಕ್ಟರ್ ಸುನೀತಾ ಆರ್, ಮಕ್ಕಳ ತಜ್ಞರು, ಬೆಂಗಳೂರು, ಇವ್ರು ಏನಂತ ಹೇಳಿದ್ದಾರೆ? ಆ 17 ವರ್ಷದ ಸೌಜನ್ಯಳ ಯೋನಿಯ ಒಳಗಡೆ ಮಣ್ಣು ತುರುಕುವಾಗ ಆಗಿರ್ತಕ್ಕಂಥ ನೋವನ್ನ ಆ ಮಕ್ಕಳ ತಜ್ಞೆ ಆಗಿರ್ತಕ್ಕಂಥ ಸುನೀತಾ, ಡಾಕ್ಟರ್ ಸುನೀತಾ ಅವ್ರು ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಈ ರಾಜಕೀಯ ಪಕ್ಷದವರು ಮತ್ತು ಅಂತವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ನ್ಯಾಯ ಯಾವಾಗ, ಎಲ್ಲಿ, ಯಾರಿಗೆ, ಹೆಂಗೆ ಸಿಗುತ್ತೆ ಸ್ವಾಮಿ? ಅಂದು ಬಿಜೆಪಿ ಸರ್ಕಾರದಲ್ಲಿ 6 ವರ್ಷ ಗೃಹ ಮಂತ್ರಿಯಾಗಿದ್ದಾಗ ಇದೆಲ್ಲ ನಡೆದಿರ್ತಕ್ಕಂಥದ್ದು. ಇಂದು ಅದೇ ಆರ್ ಅಶೋಕ್ ಹಾಗೂ ಡಿ.ಕೆ. ಶಿವಕುಮಾರ್ ಷಡ್ಯಂತ್ರ ಷಡ್ಯಂತ್ರ ಅಂತ ಕೇಸ್ ಇದು ಮಾಡಿದ್ರು. ಅದ್ರ ಮಧ್ಯೆ ಇವನು ಯಾವನು ಸೂಲೆಬೇಲಿ ಅಂತೆ, ಕಿಟ್ಟಿಯ ಕಿರಿಕಿ, ಇವರೆಲ್ಲ ಮಧ್ಯೆ ಮಧ್ಯೆ ಬಂದೋಗಿರ್ತಕ್ಕಂಥ ಸುಮ್ನೆ ದಂಡ ಪಿಂಡಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಪಕ್ಷಗಳು ಯಾವ ರೀತಿ ಇದಾವೆ, ಈ ಟಿವಿ ಚಾನೆಲ್ಗಳು ಯಾವ ರೀತಿ ಇದಾವೆ ಅಂತ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ಗೊತ್ತು, ವೀಕ್ಷಕರಿಗೂ ಗೊತ್ತು, ನೋಡೋರಿಗೂ ಗೊತ್ತು, ಅಧಿಕಾರದಲ್ಲಿ ಇರೋರಿಗೂ ಗೊತ್ತು, ಇಲ್ದೋರಿಗೂ ಗೊತ್ತು. ಯಾರು ಹಣವನ್ನು ಕೊಟ್ಟು ನ್ಯೂಸ್ ಮಾಡ್ತಾರೆ ಅವಕ್ಕೆಲ್ಲ ಸ್ಯಾಟಲೈಟ್ ಚಾನೆಲ್ ಅಂತ ಹೇಳ್ತಾರೆ. ಬಟ್ ಎಲ್ಲರೂ ಹಾಗೆ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತಿನವರೆಗೂ ಯಾರು ಧ್ವನಿ ಎತ್ತನೂ ಇಲ್ಲ. ಧರ್ಮಸ್ಥಳದ ಬಗ್ಗೆ ಕೆಲವು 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 ಮಾಧ್ಯಮಗಳು ಮಾತ್ರ ಧ್ವನಿ ಎತ್ತಿದ್ದಾವೆ. ಇಲ್ಲಿ ಪಬ್ಲಿಕ್ ಟಿವಿ ರಂಗಣ್ಣನಿಗೆ ಬಿಜೆಪಿ ಚಿಂತೆ, ಅಜಿತ್ ಹನ್ಮಕ್ಕನವರಿಗೆ ಇದು ಹಿಂದೂ ಚಿಂತೆ. ಇನ್ನು ಮಾಮೂಲಿ ಗೊತ್ತಲ್ಲ, ಅವನಿಗಂತೂ ಮಾನ ಮರ್ಯಾದಿಲ್ಲ ಬಿಡಿ ಶೆಟ್ಟಿಗೆ. ಅವ್ರ ಬಗ್ಗೆ ನಾವು ಮಾತಾಡೋದೇ ಬೇಡ. ಈ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಸಹ ಹೋರಾಟ ಮಾಡಬೇಕು. ಅದೇ ರೀತಿಯಾಗಿ ಅಂಬಿಕಾ ಪ್ರಭು ನ್ಯಾಯವಾದಿಗಳು, ಜ್ಯೋತಿ ಎ ರಾಜ್ಯಾಧ್ಯಕ್ಷೆ NFIW, Soujanya ತಾಯಿ ಕುಸುಮಾವತಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ. ಯಾವುದೇ ಕಾನೂನು ಕ್ರಮ ಕೈಗೊಳ್ಳದೆ ಧರ್ಮಸ್ಥಳದಲ್ಲಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂದ್ರೆ ಇದೊಂದೇ ದಾರಿ. ಅದಕ್ಕೆ ನಮ್ಮ ಬಾಲನವ್ರು ಹೇಳ್ತಾರೆ, ಅಡ್ವೊಕೇಟ್ ಸಾಹೇಬ್ರು, ಈ ಬಿಜೆಪಿ ಮುಖಂಡರ ಮಕ್ಕಳಿಗೆ ಹಿಂದೂ ಯುವತಿಯರೇ ಟಾರ್ಗೆಟ್. ಬಾಲಣ್ಣನವರು ಸ್ವಚ್ಛವಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ಈ ಪಕ್ಷದಿಂದ ದೂರ ಇರಬೇಕು. ಯಾವುದೇ ಪಕ್ಷ ಆಗಿರಲಿ, SIT ತನಿಖೆ ಮಾಡುವಾಗ ಸತ್ಯ ಯಾವುದಿದೆ ಆ ಸತ್ಯದ ಪರ ಮಾತನಾಡಬೇಕಾಗಿರ್ತಕ್ಕಂಥದ್ದು ಆ SIT ಕಾರ್ಯ. ಬಟ್ ಇಲ್ಲಿ SIT ಅವರು ಸರಿಯಾಗಿ ಮಾಡ್ಲಿಕ್ಕೆ ಈ ರಾಜಕಾರಣಿಗಳು ಬಿಡ್ತಾ ಇಲ್ಲ. ಈ ರಾಜಕಾರಣಿಗಳು ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಮತ್ತೆ ಬರ್ತಾರಲ್ಲ, ಈ ಕಾಂಗ್ರೆಸ್ನವ್ರು ಮುಸ್ಲಿಮರಿಗೆ ಸಪೋರ್ಟ್ ಮಾಡಿದ್ರು, ಬಿಜೆಪಿ ಅವ್ರು ಹಿಂದೂರಿಗೆ ಸಪೋರ್ಟ್ ಮಾಡಿದ್ರು, ಕುಮಾರಣ್ಣವ್ರು ಯಾರಿಗೆ ಮಾಡಿದ್ರು? ಈಗ ಅವ್ರು ಬಿಜೆಪಿ ಜೊತೆಗಿದಾರಲ್ಲ. ಬಟ್ ಇಲ್ಲಿ ನಾನು ಕೊನೆಯದಾಗಿ ಎಲ್ಲರಿಗೂ ಹೇಳೋದೊಂದೇ, ಧರ್ಮಸ್ಥಳ ಭೂ ಹಗರಣ ಮತ್ತೆ ಹೋರಾಟ, ದೊಡ್ಡವರಿಗೆ ಇನ್ನೊಂದು ಸಂಕಷ್ಟ. ನೋಡಿ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಿಗೆ. ಹಿಂದೆ ಫ್ರೀಯಾಗಿದ್ದಾಗ ಹೊಡ್ಕೊಂಡು ತಿಂದ್ಬಿಟ್ಟಿದ್ದಾರೆ ಪಾಪ. ಈಗ ಅವೆಲ್ಲ ಕುತ್ತಿಗೆ ಬರ್ತಾ ಇದ್ದಾವೆ ದೊಡ್ಡವರಿಗೆ. ಧರ್ಮಸ್ಥಳ ಪ್ರಕರಣದಲ್ಲಿ ಸರ್ಕಾರದ ಆದೇಶ ತಪ್ಪಿದೆ, ಹುಷಾರ್ ಎಂದ ರಾಜ್ಯ ಮಹಿಳಾ ಅಧ್ಯಕ್ಷೆ. SIT ಅವರೇ, ಏನಾದ್ರೂ ನೀವು ಈ ವಿಚಾರದಲ್ಲಿ ತಪ್ಪು ವರದಿಯನ್ನ ಕೊಟ್ರೆ ಬಹಳ ಹುಷಾರಾಗಿರ್ಬೇಕು. ಪ್ರಣಬ್ ಮೋಹಂತಿ ಅವರಿಗೆ ದಿಗ್ಬಂಧನ ಹಾಕಿದ್ರು, ಶಿವಕುಮಾರ್ ಅವ್ರ ಕೇಸ್ ಉಲ್ಟಾ ಹೊಡ್ಸಕ್ ಹೋದ್ರು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಸರಿ ಸರ್ ನೀವ್ ಹೇಳ್ದಂಗೆ ಕೇಳ್ತೀವಿ, ನನಗೆ ರೈಟಿಂಗ್ ಅಲ್ಲಿ ಕೊಡಿ ಅಂತ ಕೇಳಿದ್ರು. ಇಷ್ಟೆಲ್ಲ ನಡೆದ್ರು ಸಮೇತ SIT ತನಿಖೆಯಲ್ಲಿ ನ್ಯಾಯ ಸಿಗುತ್ತಾ? ಗಿರೀಶ್ ಮಟ್ಟಣ್ಣನವರ್, ತಿಮ್ಮರೋಡಿಯವರ್, ಸಮೀರ್ ಅವರು ಹೇಳೋದಕ್ಕೆ ಹೆಸರು ಬಹಳ ಕಡಿಮೆ ಇದಾವ್ರಿ, ಆದ್ರೆ ಒಗ್ಗಟ್ಟು ದೊಡ್ಡದಿದೆ. ಬಟ್ ಇಲ್ಲಿ ನಾನು ಕ್ಲಿಯರ್ ಆಗಿ ಹೇಳಕೊಟ್ಟಿದ್ದೀನಿ, ಸತ್ಯ ಬಿಡಿಸುವ ಪ್ರಯತ್ನದಲ್ಲಿ SIT ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಪರ ವಿರೋಧ, ಒಬ್ರು ಕಂಪ್ಲೇಂಟ್ ಯಾರು ಕೊಟ್ಟಿರ್ತಾರೆ, ಯಾರ ಮೇಲೆ ಕೊಟ್ಟಿರ್ತಾರೆ, ಇಲ್ಲಿಯವರೆಗೂ ಸಹ ಯಾರನ್ನು ಸಹ ಟಚ್ ಮಾಡಿಲ್ಲ SIT ಅವರು. ಯಾರು ಕಂಪ್ಲೇಂಟ್ ಕೊಟ್ಟಿದ್ರು, ಯಾರು ಗುಮಾನಿ ಮೇಲಿತ್ತು, ಯಾರು ಒಂದ್ ಸೈಡ್ ಇದ್ದಾರೆ ಹೋರಾಟಗಾರರು, ಅವರನ್ನು ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಕೆಲವು ವ್ಯಕ್ತಿಗಳು, ಕೆಲವು ಸಾಮಾಜಿಕ ಜಾಲತಾಣಗಳು ಹೇಳ್ತಾ ಇದ್ದಾವೆ. ಯಾಕೆ ಕಂಪ್ಲೇಂಟ್ ಕೊಟ್ಟವರ ಮೇಲೆ ಎನ್ಕ್ವೈರಿ ನಡೀತಾ ಇಲ್ಲ? ಯಾಕೆ ನಡೀತಾ ಇಲ್ಲ ಎನ್ಕ್ವೈರಿ? ಎನ್ಕ್ವೈರಿ ಯಾಕೆ ನಡೀತಾ ಇಲ್ಲ ಅಂದ್ರೆ ಅವರೆಲ್ಲ ದೊಡ್ಡವರು. ಆ ದೊಡ್ಡವ್ರು ಏನ್ ಬೇಕಾದ್ರೂ ಮಾಡ್ಬೋದು, ದುಡ್ಡಿದ್ದವ್ರು ಏನ್ ಬೇಕಾದ್ರೂ ಮಾಡ್ಬೋದು, ಅಧಿಕಾರದಲ್ಲಿ ಇದ್ದವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಬಡವರು ಅವ್ರೇನ್ ಮಾಡಿದ್ರು ನೋಡ್ಬೇಕಷ್ಟೇ, ಏನು ಮಾಡಂಗಿಲ್ಲ. ಅದಕ್ಕೆ ಸಾವ್ಕಾರ್ ಸಾವ್ಕಾರಾಗೆ ಹೋಗ್ತಾ ಇದ್ದಾರೆ, ಬಡವರು ಬಡವರಾಗೆ ಉಳ್ಕೊಂತ ಇದ್ದಾರೆ. ಇಲ್ಲಿ ಯಾರು ಸಹ ಬಡವರು ಮಕ್ಳೇ ಕಂಡ್ರೆ ಎಲ್ಲ ಸಮಾಜವನ್ನ ಆಳ್ಬೇಕಾಗಿರ್ತಕ್ಕಂಥವ್ರು. ಯಾವ ಶ್ರೀಮಂತರ ಮಗ, ಯಾವ ರಾಜಕಾರಣಿಯ ಮಗ ಹೋಗಿ ಬಾರ್ಡರ್ನಲ್ಲಿ ನಿಂತ್ಕೊಂಡು ಯೋಧನಾಗಿದ್ದಾನೆ ಹೇಳಿ? ಯಾವ ದೊಡ್ಡ ಸಾಹುಕಾರರ ಮಗ, ಯಾವ ದೊಡ್ಡ ರಾಜಕಾರಣಿಗಳ ಮಗ ರೌಡಿ ಶೀಟರ್ ಆಗಿದ್ದಾನೆ ಹೇಳಿ? ಯಾವ ಸಾಹುಕಾರರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ? ಯಾವ ಸರ್ಕಾರಿ ಮಕ್ಕಳು ಹೇಳಿ? ಯಾರು ಸರ್ಕಾರಿ ಮಕ್ಕಳು ಅಂದ್ರೆ? ಅದಕ್ಕೆ ಸರ್ಕಾರ ಇರೋದು ಬಡವರ ಪರ, ಸಂವಿಧಾನದಲ್ಲಿರೋದು ಬಡವರಿಗೆ ಸಹಾಯ ಮಾಡ್ಲಿ ಅಂತ. ಇಲ್ಲಿ ಬರ್ತಕ್ಕಂಥ ಹಣನೆಲ್ಲ ಲೂಟಿ ಮಾಡೋ ಲೂಟಿಕೋರರಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಈ ಒಂದು SIT ತನಿಖೆಯಲ್ಲಿ ಯಾಕೆ ಬೇಜವಾಬ್ದಾರಿ ತೋರಿಸ್ತಾ ಇದೆ? ಒಬ್ಬೊಬ್ಬರದೇ ಒಂದೊಂದು ಹೇಳಿಕೆ. ಸಿದ್ದರಾಮಯ್ಯ ಪೂರ್ತಿ ಸಪೋರ್ಟ್, DKಶಿ ಇರಯ್ಯ, ಅಶೋಕ್ ಷಡ್ಯಂತ್ರ. ಮೊನ್ನೆ ಸುರೇಶ್ ಅವರು ಹಂಗೆ ಅಂದ್ಬಿಟ್ರಪ್ಪ, ಕಾನೂನು ಸಚಿವರು. ಇದಿಷ್ಟು ಇವತ್ತಿನ ವಿಚಾರ. ಬಟ್ ಇಲ್ಲಿ ನೆಕ್ಸ್ಟ್ ನಾನು ಹೇಳೋಕೊಟ್ಟಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇವರಿಗೆ ಏನು ನೊಂದಿರ್ತಕ್ಕಂಥ, ಅಲ್ಲಿ ಕೊಲೆಯಾಗಿರ್ತಕ್ಕಂಥ, ಅಲ್ಲಿ ರೇಪ್ ಆಗಿರ್ತಕ್ಕಂಥ ಎಲ್ಲರಿಗೂ ಸಹ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ SITಯಲ್ಲಿ ಸತ್ಯ ಹೊರಗಡೆ ಬೀಳ್ಬೇಕು. ಅದೇ ರೀತಿಯಾಗಿ ಅದನ್ನು ಮಾಡಿರ್ತಕ್ಕಂಥವ್ರನ್ನ ಆದಷ್ಟು ಬೇಗ ತನಿಖೆ ಮಾಡಿ, ಅವ್ರ ಹತ್ರಕ್ಕೆ ಹೋಗಿ ಕ್ವಶನ್ ಮಾಡಿ, ಅವರನ್ನ ಯಾರ್ದು ಸರಿ ಯಾರ್ದು ತಪ್ಪು ಎಂಬುದರ ಬಗ್ಗೆ ತಿಳಿದು ಕರ್ನಾಟಕದ ಜನತೆಗೆ, ಯಾಕೆಂದ್ರೆ ಇದು ವರ್ಲ್ಡ್ ವೈಡ್ ನ್ಯೂಸ್, ಇಡೀ ಪ್ರಪಂಚನೇ ಶೇಕ್ ಆಗುವಂತ ವಿಚಾರ ಇದು. ಇಂಥ ವಿಚಾರದಲ್ಲೂ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇನ್ನ ನಮ್ಮಂತ ನಿಮ್ಮಂತ ಬಡವರವೆಲ್ಲ ನ್ಯಾಯ ಸಿಗುತ್ತನ್ರಿ? ಸಿಗುತ್ತಾ ನ್ಯಾಯ? ನೋಡೋಣ ನೆಕ್ಸ್ಟ್ ಮುಂದಿನ ಎಪಿಸೋಡ್ ಅಲ್ಲಿ.